ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಗ್ತಿದೆ ಅಂದ್ರೆ ನಾನು ಸುದೀಪಣ್ಣ ಮೇಲೆ ನೆಗೆಟಿವ್ ಆಗಿ ಹೇಳಿದೆ ಅನ್ನೋದು ನಾನು ಹೇಳಿದ್ದು ಆ ಕಾಂಟೆಕ್ಸ್ಟ್ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೇನೆ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರಾಗಿದ್ರೆ ಸುದೀಪಣ್ಣಗೆ ಮತ್ತೆ ಸುದೀಪಣ್ಣ ಫ್ಯಾನ್ಸ್ಗೆ ತುಂಬಾ ಗೌರವ ಇದೆ ಸುದೀಪಣ್ಣನ ಮೇಲೆ ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಯಾರಾದರೂ ಬೇಜಾರ್ ಆಗಿದ್ರೆ ಸಾರಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಡ್ತಿದೆ ಅಂದ್ರೆ ನಾನು ಸುದೀಪ್ ಮೇಲೆ ನೆಗೆಟಿವ್ ಆಗಿ ಹೇಳಿದೆ ಅನ್ನೋದು ನಾನು ಹೇಳಿದ್ದು ಆ ಕಾಂಟೆಕ್ಸ್ ಎಲ್ಲ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೇನೆ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರಾಗಿದ್ದರೆ ಸುದೀಪ್ಪಣ್ಣಗೆ ಒಂದೇ ಸುದೀಪಣ್ಣ ಫ್ಯಾನ್ಸ್ಗೆ ತುಂಬ ಗೌರವ ಇದೆ ಸುದೀಪಣ್ಣದ ಮೇಲೆ ಬಿಗ್ ಬಾಸ್ ಜರ್ನಿ ಇಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅದರಿಂದ ಸ್ಟಾರ್ಟ್ ಆಗಿ ಜರ್ನಿ ಯಾರಾದರೂ ಬೇಜಾರಾಗಿದ್ರೆ ನಿಜವಾಗಿಯೂ ಸಾರಿ ಥ್ಯಾಂಕ್ ಯು ಸೋ ಮಚ್